ನಮಸ್ಕಾರ. ವಿಶೇಷವಾಗಿ ಇವತ್ತು ವಿಜಯದಶಮಿ ಮತ್ತು ದೀಪಾವಳಿಯ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ದೇಶದ ನೆಚ್ಚಿನ ಪ್ರಧಾನ ಮಂತ್ರಿಗಳಾದಂತ ನರೇಂದ್ರ ಮೋದಿಜಿ ಅವರು ಮತ್ತು ಫೈನಾನ್ಸ್ ಮಿನಿಸ್ಟರ್ ಆದಂತ ನಿರ್ಮಲಾ ಸೀತಾರಾಮನ್ ಜಿ ಅವರು ಇಡೀ ನಮ್ಮ ದೇಶಕ್ಕೆ ಒಂದು ದೀಪಾವಳಿಯ ಮತ್ತು ದಸರಾದ ಗಿಫ್ಟ್ ಅಂತ ಈ GSTಯ ಇಳಿಕೆಯ ಪ್ರಮಾಣದಿಂದ ಇವತ್ತು ನಮ್ಗೆ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಯಾವ ರೀತಿ ದೇಶದಲ್ಲಿ 4 ಸ್ಲ್ಯಾಬ್ಗಳಲ್ಲಿ ನಮ್ಮ GST ಇತ್ತು, ಅದನ್ನ 2 ಸ್ಲ್ಯಾಬ್ಗಳಿಗೆ ಇಳಿಸಿದ್ದಾರೆ. ವಿಶೇಷವಾಗಿ 5%, 12%, 18% ಮತ್ತು 28% ಇರ್ತಕ್ಕಂತ 4 ಸ್ಲ್ಯಾಬ್ನ ಒಂದು GSTನ ಇವತ್ತು 5% ಮತ್ತು 18%ಗೆ ಇಳಿಕೆಯಾಗಿರೋದನ್ನ ನೋಡಿದ್ರೆ ಸುಮಾರು ನಮ್ಮ ದೇಶದ 140 ಕೋಟಿ ಜನತೆಗೆ ಇದು ಒಂದು ಲಾಭ ಆಗಿದೆ. ಅದಕ್ಕೆ ನಾವು ಈ ಒಂದು ನಿಮಿತ್ತವಾಗಿ ಅಭಿನಂದನೆಯನ್ನ ನಮ್ಮ ಮೋದಿಜಿಯವ್ರಿಗೆ ಕೊಡ್ತಾ ಇದ್ದೀವಿ. ಇದು ಇವತ್ತು ಈ ಒಂದು ಇದರಿಂದ ಈ ಒಂದು GST ಇದರಿಂದ ಇವತ್ತು ಬಹುಶಃ ನಮ್ಮ 65 ಲಕ್ಷ 2017ರಲ್ಲಿ ಏನು 65 ಲಕ್ಷ ನಮಗೆ economy built on the decade of repairing the economy united from the UPA ದಿಂದ ಏನು 2017ರಲ್ಲಿ 65 ಲಕ್ಷ ಇತ್ತು. ಇವತ್ತು ನಾವು 2000 ಇವತ್ತಿನ ಡೇಟಿಗೆ ನೋಡಿದ್ರೆ ಅದು 1.51 ಕೋಟಿಗೆ ಏರಿಕೆ ಆಗಿರೋದನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ವಿಶೇಷವಾಗಿ ನಮ್ಮ PMAY allocation ಕೂಡ ಇವತ್ತು 4% ನಲ್ಲಿ ಇದು ಕೂಡ ನಾವು ಇವತ್ತು ಏರಿಕೆ ಆಗಿರೋದನ್ನ ಮತ್ತು ಒಳ್ಳೆ ರೀತಿಯಿಂದ ಎಲ್ಲ ಕಡೆಗೂ ಈ ಒಂದು ಸ್ಕೀಮ್ ಇಂಪ್ಲಿಮೆಂಟ್ ಆಗಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಇವತ್ತು ಡೇರಿ ಪನ್ನೀರ್ ಇರ್ಬೋದು, ಏನು ಖಾದ್ಯ ಪದಾರ್ಥಗಳಿದಾವು, ಡೇರಿ ಪದಾರ್ಥಗಳಿದಾವು, ಅದರ ಒಂದು GST ಕೂಡ ಇವತ್ತು 5% ಇತ್ತು, ಅದು ಜೀರೋಗ್ ತಗೊಂಡ್ ಬಂದಿರೋದು ಬಹಳಷ್ಟು ಖುಷಿ ತರುವಂತ ಒಂದು ಸಂಗತಿ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಗ್ರೋಸರಿನಲ್ಲೂ ಕೂಡ 12% ರಿಂದ 5%ಗೆ ಇಳಿಕೆ ಆಗಿರೋದು ಕೂಡ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಅದೇ ರೀತಿ ಆಯಿಲ್ ಇರ್ಬೋದು, ಹೇರ್ ಆಯಿಲ್ ಇರ್ಬೋದು, ಕಾಸ್ಮೆಟಿಕ್ಸ್ ಇರ್ಬೋದು, ಇದು ಕೂಡ 18ರಿಂದ 5%ಗೆ ಇಳಿಕೆ ಆಗಿರೋದು ಇದು ನಮ್ಮ ದೇಶದ ಜನತೆಗೆ ಒಂದು ಖುಷಿಯನ್ನ ಕೊಡುವಂತ ವಿಷಯ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇದು ಒಳ್ಳೆ ರೀತಿಯಿಂದ ಒಂದು ಇಳಿಕೆ ಆಗಿರೋದ್ರಿಂದ ನಮ್ಮ ದೇಶದ ಜನತೆಗೆ ಇದು ಒಂದು ಬಂಪರ್ ಲಾಟರಿ ತರ ನಮ್ಮ ಪ್ರಧಾನ ಮಂತ್ರಿಗಳು ಕೊಟ್ಟಿರೋದ್ರಿಂದ ಇವತ್ತು ದೇಶಾದ್ಯಂತ ಮತ್ತು ರಾಜ್ಯಾದ್ಯಂತ ಮತ್ತು ಜಿಲ್ಲಾದ್ಯಂತ ಎಲ್ಲ ಕಡೆಗಳಲ್ಲೂ ಕೂಡ ಸಿಹಿ ಹಂಚಿ ನಮ್ಮ ಪ್ರಧಾನಿಗಳಿಗೆ ಮತ್ತು ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾಜಿ ಅವರಿಗೆ ನಾವು ನಮ್ಮ ಪಕ್ಷದ ವತಿಯಿಂದ, ನಮ್ಮ ಪದಾಧಿಕಾರಿಗಳ ವತಿಯಿಂದ ಒಂದು ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಎಲ್ಲರೂ ಪ್ರಶ್ನೆಗೆ.